ನಮಸ್ಕಾರ ಸ್ನೇಹಿತರೆ, welcome back to my channel. Bigg Boss ನಲ್ಲಿ ಒಂದು ಹೊಸ ಪ್ರೋಮೋ ಬಿಡುಗಡೆ ಆಗಿದೆ ಬಿಗ್ ಬಾಸ್ ಕಡೆಯಿಂದ. ಅದು ಮತ್ತೆ ನಿನ್ನೆ ಎಪಿಸೋಡ್ ಬಗ್ಗೆ, ಎರಡೂ ವಿಚಾರಗಳ ಬಗ್ಗೆ ಬಿಗ್ ಬಾಸ್ಗೆ ಸಂಬಂಧಪಟ್ಟಾಗೆ ಒಂದೇ ವಿಡಿಯೋ ಮಾಡೋದು ನಾನು. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಪ್ರೋಮೋ ಬಗ್ಗೆ ಮಾತಾಡೋಣ ಈಗ. ಇವತ್ತಿನ ಒಂದು ಸೂಪರ್ ಸಂಡೇ ವಿತ್ ಸುದೀಪ ಕಾರ್ಯಕ್ರಮದಲ್ಲಿ ಬಹುತೇಕ ಆಮೇಲೆ ಇಂಪಾರ್ಟೆಂಟ್ ಇನ್ನೊಂದೇನಪ್ಪಾ ಅಂದ್ರೆ, ಇವತ್ತು ಯಾರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ ಅನ್ನೋದ್ರ ಬಗ್ಗೆನೂ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಸ್ವಲ್ಪ ಗಾದೆಗಳು, ಕೆಲವೊಂದೊಂದು ಗಾದೆಗಳನ್ನ ಒಂದು ಇದರಲ್ಲಿ ಬೋರ್ಡ್ ಅಲ್ಲಿ ಇರುತ್ತೆ, ಅದನ್ನ ಯಾರ ಕುತ್ತಿಗೆಗೆ ಹಾರ್ ಹಾಕ್ಬೇಕು ಅಂತ, ಓಕೆನಾ? ಎಲ್ಲ ಒಂದ್ ಕಡೆ ಆ ಚೈತ್ರ ಅವರು, ಮೋಕ್ಷಿತಾ ಅವರು, ಶೋಭಾ ಅವರು, ಆ ತ್ರಿವಿಕ್ರಮ್ ಅವರಿಗೆ ಕೆಲವೊಂದೊಂದು ನರಿ ಬಣ್ಣ ಬಲ್ ನರಿ ಬಣ್ಣ ಬದಲಾದ್ರೂ ಬುದ್ಧಿ ಬದಲಾಗಿಲ್ಲ ಅನ್ನೋ ಒಂದು ಆ ಗಾದೆಯ ಒಂದು ಟ್ಯಾಗ್ ಇದನ್ನ ಅವರಿಗೆ ಹಾಕ್ತಾರೆ. ಹಾಕಿ ಎಕ್ಸ್ಪ್ಲನೇಷನ್ ಕೂಡ ಚೆನ್ನಾಗಿ ಕೊಡ್ತಾರೆ. ತ್ರಿವಿಕ್ರಮ್ ಅವರು ಅದಕ್ಕೆ ರಿಪ್ಲೈಯನ್ನ ಕೆಲವೊಂದು ಮಣ್ಣಿನ ಗೊಂಬೆಗಳು, ಕೀಲಿ ಗೊಂಬೆಗಳು ಬಿಗ್ ಬಾಸ್ ಮನೆಯಲ್ಲಿದ್ದಾವೆ, ಅವನ್ನ ನಾವು ಏನು ಅದನ್ನ ಅವ್ರ ಸುದ್ದಿಗೆ ನಾವು ಹೋಗ್ತಿರ್ಲಿಲ್ಲ, ಬಟ್ ಇನ್ ಮುಂದೆ ಹಾಗಿರಲ್ಲ ಅಂತೇಳಿ ಅವ್ರು ಇನ್ನೂ ಕೂಡ ಟಾಂಗ್ ಕೊಡ್ತಾರೆ. ತ್ರಿವಿಕ್ರಮ್ ಅವರು ಅವ್ರದೇ ಒಂದು ಶೈಲಿಯಲ್ಲಿ ಒಂದು ತಂತ್ರಗಾರಿಕೆ ಮಾಡಿ ಆಡ್ತಾ ಇದ್ದಾರೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಖಂಡಿತವಾಗ್ಲೂ ಅದು ಬಿಗ್ ಬಾಸ್ ಮನೆ ಅಂದಾಗ ತಂತ್ರಗಾರಿಕೆ ಅವಶ್ಯಕತೆನೆ. ತ್ರಿವಿಕ್ರಮ್ನವರು ನಿಮ್ ಅವರ ಆಟ ನಿಮ್ಗೇನಾದ್ರೂ ಇಷ್ಟ ಆದ್ರೆ ಕಮೆಂಟ್ ಮಾಡಿ, ಏನನ್ಸುತ್ತೆ ಅವರ ಕುತಂತ್ರ ತಂತ್ರಗಾರಿಕೆ ನಿಮ್ಗೆ ಇಷ್ಟ ಆಗತ್ತಾ ಇಲ್ವಾ ಕಮೆಂಟ್ ಮಾಡಿ, ಓಕೆನಾ? ಆಮೇಲೆ ಭೂಮಿಗೆ ಭಾರ ಅಂತ ಹೇಳಿ, ಭೂಮಿಗೆ ಭಾರ ಮತ್ತೆ ಗಾದೆ ಬರುತ್ತಲ್ಲ, ಭೂಮಿಗೆ ಭಾರ ಅಂತ ಹೇಳಿ ಅದನ್ನ ಗೋಲ್ಡ್ ಸುರೇಶ್ ಅವರಿಗೆ ಕೊಟ್ಟಿರ್ತಾರೆ. ಆಮೇಲೆ ಕುಣಿಯೋಕ್ಕಾಗದೆ ಇರೋರಿಗೆ ನೆಲ ಡೊಂಕು, ಅದೆಲ್ಲ ಬೋರ್ಡ್ಗಳು ಗೋಲ್ಡ್ ಸುರೇಶ್ ಅವರ ಒಂದು ಕುತ್ತಿಗೆಯಲ್ಲಿ ಇರುತ್ತೆ, ಓಕೆನಾ? ಬಟ್ ಅದನ್ನ ತೋರ್ಸಕ್ ಹೋಗಲ್ಲ ಪ್ರೋಮೋದಲ್ಲಿ, ಅಷ್ಟೇ ತೋರಿಸ್ತಾರೆ. ತ್ರಿವಿಕ್ರಮ್ ಅವರು ತ್ರಿವಿ ತ್ರಿವಿಕ್ರಮ್ ಅವರು ಸ್ವಲ್ಪ ನಟನೆ ಜಾಸ್ತಿ ಮಾಡ್ತಾರೆ, ಎದುರುಗಡೆ ಒಂಥರ ಇರ್ತಾರೆ, ಹಿಂದೆ ಒಂಥರ ಇರ್ತಾರೆ. ಆಮೇಲೆ ಚೈತ್ರ ಅವ್ರು ಹೇಳ್ತಾರೆ, ಅವರು ಹೂ ಹಾವನ್ನ ಹೂವಾಗಿ ಬದಲಾವಣೆ ಮಾಡ್ತಕ್ಕಂಥ ಕ್ಯಾರೆಕ್ಟರ್ ಅವ್ರದ್ದು, ಹಾಗೆ ಹೀಗೆ ಅಂತೇಳಿ ಸ್ವಲ್ಪ ಚೈತ್ರ ಅವರು, ಮೋಕ್ಷಿತ್ ಅವರು, ಶೋಭಾ ಅವರು ತ್ರಿವಿಕ್ರಮ್ ಅವರ ಬಗ್ಗೆ ಸ್ವಲ್ಪ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾರೆ, ಓಕೆನಾ? ಇದು ಪ್ರೋಮೋದಲ್ಲಿ ಇರ್ತಕ್ಕಂಥ ವಿಚಾರ. ಆಮೇಲೆ ನಿನ್ನೆ ಎಪಿಸೋಡಿಗೆ ನೋಡೋದಕ್ಕೆ ಹೋದ್ರೆ ರಜತ್ ಅವರು ಮಾತಾ ಬಳಸಿರ್ತಕ್ಕಂಥ ಕೆಲವೊಂದು ಭಾಷೆಗಳ ಬಗ್ಗೆ ಸುದೀಪ್ ಅವರು ಕ್ಲಾಸ್ ತಗೊಂಡ್ರು. ಬಟ್ ಅವರು ಹಳೆ ಸ್ಪರ್ಧಿ ಆಗಿದ್ರೆ ಸರಿಯಾಗೇ ತಗೊಂತಿದ್ರು. ಈಗ ಬಂದು ಒಂದು ವಾರ ಆಗಿರೋದ್ರಿಂದ ನೋಡೋಣ, ಸ್ವಲ್ಪ ಇರ್ಲಿ, ಹೆವಿ ಡೋಸ್ ಕೊಟ್ಬಿಟ್ರೆ ಡಲ್ ಆಗ್ಬಿಟ್ರೆ ಬಿಗ್ ಬಾಸ್ ಮನೆ ನೋಡೋದಕ್ಕೆ ಅಷ್ಟು ಚೆನ್ನಾಗಿರಲ್ಲ ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ಲೈಟ್ ಡೋಸ್ ಅನ್ನ ಕೊಟ್ಟಿದ್ದಾರೆ, ಓಕೆನಾ? ಇವಾಗ ನೀವೇನ್ ಅವ್ರ ಮುಂದೆ ಹೇಳಿದ್ರಲ್ಲ ಅವ್ರನ್ನ ನಮ್ಮ ಮುಂದೆ ಹೇಳಿ ನೋಡೋಣ ಅಂದಾಗ ಎಲ್ಲೋ ಒಂದ್ ಕಡೆ ರಜತ್ ಅವ್ರ ತಲೆ ಕೆಳಗೋಗುತ್ತೆ. ಇದನ್ನೇ ಆಕ್ಚುಲಿ ನಾವ್ ಹೇಗಿರ್ಬೇಕು, ಆ ಬಿಗ್ ಬಾಸ್ ಮನೆ ಸ್ಪರ್ಧಿಗಳು ಹೇಗಿರ್ಬೇಕು ಅಂದ್ರೆ, ಎಲ್ಲಿ ಏನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೋ ಅದೆಲ್ಲರ ಎದುರುಗಡೆನೂ ಕೂಡ ಯಾವ ಕ್ಷಣದಲ್ಲೂ ಕೂಡ ಪ್ಲೇ ಆಗ್ಬೋದು, ಓಕೆನಾ? ನಿನ್ನೆ ಮಂಜು ಮತ್ತೆ ತ್ರಿವಿಕ್ರಮ್ ಮಾತಾಡಿದ್ನ ಪ್ಲೇ ಮಾಡಿ ತೋರ್ಸಿದ್ರು, ಹನುಮಂತು ಮತ್ತೆ ಧನರಾಜ್ ಅವ್ರು ಮಾತಾಡಿದ್ನ ಪ್ಲೇ ಮಾಡಿ ತೋರಿಸಿದ್ರು, ಶೋಭಾ ಅವ್ರು ಮಾತಾಡಿದ ನಂತರ ಅವರ ರಿಯಾಕ್ಷನ್ ಹೇಗಿತ್ತು ಅಂತ. ಹಾಗೆ ಬಿಗ್ ಬಾಸ್ ಮನೇಲಿ ಹೇಗಿರ್ಬೇಕು ಅಂದ್ರೆ, ನಾವು ಏನೇ ಮಾತಾಡಿದ್ರು ಕೂಡ ಲಕ್ಷಾಂತರ ಜನ ನೋಡ್ತಾ ಇರ್ತಾರೆ. ಓಕೆ, ಲಕ್ಷಾಂತರ ಜನ ನೋಡ್ತಾ ಇರೋದ್ರಿಂದ ಆ ಸ್ಟೇಟ್ಮೆಂಟ್ ಎಲ್ಲಿ ಹೇಳಿದ್ರು ನಾನು ಬದ್ಧನಾಗಿರ್ತೇನೆ ಅನ್ನೋ ಹಾಗಿದ್ರೆ ಸೇಫ್ ಆಗಿರುತ್ತೆ ಅಂತ ನಮ್ಮ ಅಭಿಪ್ರಾಯ. ಓಕೆನಾ? ರಜತ್ ಅವರಿಗೆ ಒಂದು ಟಾಂಗ್ ಕೊಡ್ತಾರೆ, ರಜತ್ ಅವರಿಗೆ ಸ್ವಲ್ಪ ರುಬ್ತಾರೆ ಅಂತ ಎಕ್ಸ್ಪೆಕ್ಟೇಷನ್ ಇತ್ತು. ಕಿಚ್ಚ ಸುದೀಪ್ ಅವರು ಸ್ಮೂತ್ ಆಗಿ ಹ್ಯಾಂಡಲ್ ಮಾಡ್ತಾ ರುಬ್ಬಿದ್ದಂತೂ ಗ್ಯಾರಂಟಿ. ಸ್ವಲ್ಪ ಹೊಸ ಕಂಟೆಸ್ಟೆಂಟ್ ಆಗಿರೋದ್ರಿಂದ, ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿರೋದ್ರಿಂದ ಸ್ವಲ್ಪ ಡೋಸ್ ಕಡಿಮೆ ಇತ್ತು ಅಂತ ಹೇಳ್ಬೋದು. ಓಕೆನಾ? ಶಿಶಿರ್ ಮತ್ತೆ ಐಶ್ವರ್ಯ, ಶಿಶಿರ್ ಎಲ್ಲೋ ಒಂದ್ ಕಡೆ ಮೋಕ್ಷಿತ ಮತ್ತೆ ಐಶ್ವರ್ಯ ಅವರಿಬ್ಬರ ಜೊತೆನೆ ಕಳೆದೋಗ್ತಾ ಇದ್ದಾರೆ ಅಂತ ನೋಡೋರಿಗೂ ಕೂಡ ಅನಿಸ್ತಾ ಇತ್ತು. ಸಹಜವಾಗಿ ಶಿಶಿರ್ ಅವರು ಅದೇ ರೀತಿ ವರ್ತನೆ ಆಗ್ತಾ ಇತ್ತು. ಮೊದಲು ಎರಡು ಮೂರು ವಾರ ಇರ್ತಕ್ಕಂಥ ಶಿಶಿರು ಇವಾಗ ಇಲ್ಲ, ಸಹಜವಾಗಿ ಎಲ್ರಿಗೂ ಅನ್ಸಿತ್ತು. ಅದನ್ನೇ ಕಿಚ್ಚ ಸುದೀಪ್ ಅವರು ಹೇಳಿದ್ರು. ಹ್ಮ್ ಅದನ್ನು ಒಂದು ಕಂಪೇರ್ ಮಾಡಿ ಹೇಳಿದ್ರು, ಸಖತ್ತಾಗಿ ಹೇಳಿದ್ರು. ಕೆಂಪೇಗೌಡ ಪಿಕ್ಚರ್ ಅಲ್ಲಿ ಆಕ್ಷನ್ ಎಷ್ಟಿದೆ, ಕೆಂಪೇಗೌಡ ಪಿಕ್ಚರ್ ಹಿಂದೆ ಯಾಕೆ ಕಂಪೇರ್ ಮಾಡಿ ಶಿಶಿರ್ ಅವ್ರಿಗೆ ಹೇಳಿದ್ರು ಅಂದ್ರೆ, ಮೀಸೆ ಕೆಂಪೇಗೌಡ ತರನೇ ಬಿಟ್ಟಿದ್ರು, ಆಮೇಲೆ ಎಲ್ಲಾ ಕಡೆ ಅಲ್ಲಲ್ಲಿ ಹಿಂಗ ಅಂತಿದ್ರು, ಹಿಂಗ ಅನ್ನೋದು ಒಂದೇ ಅಲ್ಲಪ್ಪ, ಅದನ್ನ ಮಾಡಿ ತೋರಿಸ್ಬೇಕು ಅನ್ನೋದನ್ನ ಇಂಡೈರೆಕ್ಟ್ ಆಗಿ ಹೇಳಿದ್ರು. ಮಾತ್ರ ಸಖತ್ತಾಗಿತ್ತು. ಯಾಕೆಂದ್ರೆ ಮೀಸೆ ಬಿಟ್ಕೊಂಡ್ರಾಗಲ್ಲ, ಕದರ್ ಒಂದು ಆಕ್ಷನ್ ಪವರ್ ಹಂಗೆ ತೋರ್ಸ್ಬೇಕಾ ತೋರ್ಸ್ಬೇಕಾಗಿತ್ತು. ಶಿಶಿರ್ ಅವರು ಆಟದಲ್ಲಿ ಅಂತ ಪರ್ಫಾರ್ಮೆನ್ಸ್ ಎಲ್ಲೂ ಕೂಡ ಇಲ್ಲ, ಮೊದ್ಲಿನ ತರ ಎಲ್ಲೂ ಕೂಡ ಒಂದು ಖಡಕ್ ಕ್ಯಾರೆಕ್ಟರ್ ಇಲ್ಲ, ಕಳೆದೋಗ್ಬಿಟ್ಟಿದ್ದಾರೆ, ಮಹಿಳಾ ಮಣಿಗಳ ಜೊತೆ ಕಳೆದೋಗ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಓಕೆನಾ? ಗೋಲ್ಡ್ ಸುರೇಶ್ ಅವರಿಗೆ ಒಂದು ಎಚ್ಚರಿಕೆ ಕೊಟ್ಟರು. ರಜತ್ ಅವ್ರ ಹೇಳಿಕೆ ತಪ್ಪು, ನೀವು ಎಲ್ ಬೇಕಲ್ಲಿ ಏನ್ ಬೇಕಾದ್ರೂ ಮಾತಾಡಕ್ ಆಗಲ್ಲ ಅಂತ ಹೇಳಿ ರಜತ್ ಅವರಿಗೆ ಒಂದು ವಾರ್ನಿಂಗ್ ಕೊಟ್ರು. ಅದ್ರ ಜೊತೆ ಗೋಲ್ಡ್ ಸುರೇಶ್ ಅವರು ಅವ್ರು ಒಂದ್ಸರಿ ಹೇಳಿದ್ರೆ ನೀವು ಅದನ್ನ ಊರ್ ತುಂಬಾ ಹೋಗಿ ಹೇಳಿದ್ದು ಅದು ಹೌದು. ಓಕೆನಾ? ಕಳೆದ ಲಾಯರ್ ಜಗದೀಶ್ ಅವರು ಆ ವರ್ಡ್ ಯೂಸ್ ಮಾಡಿದ್ ತಪ್ಪು, ಬಟ್ ಆದ್ರೆ ಅದನ್ನ ಅವ್ರು ಒಂದ್ಸರಿ ಹೇಳಿದ್ರೆ ಇವ್ರು ಊರ್ ತುಂಬಾ ನೂರ ಎಂಟು ಸರಿ ಹೇಳ್ಕೊಂಡ್ ಬರ್ತಾ ಇದ್ರು ಯಾರು ಗೋಲ್ಡ್ ಸುರೇಶ್ ಅವರು. ಆ ರೀತಿ ರಿಪೀಟ್ ರಿಪೀಟ್ ಆಗಿ ಇವರೇ ಅದನ್ನ ಹೇಳ್ತಾ ಹೋದ್ರೆ ಕಷ್ಟ ಆಗತ್ತೆ. ಈ ವಿಚಾರದಲ್ಲೂ ಕೂಡ ಹಿಂಗಂದ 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 ನನಗೆ ಹಿಂಗಂದ ಅಂತ ಹೇಳಿ ಅದನ್ನೇ ರಿಪೀಟ್ ರಿಪೀಟ್ ಆಗಿ ಹೇಳ್ತಾ ಹೋದ್ರು ಅನ್ಸುತ್ತೆ. ಆಮೇಲೆ ಮಂಜು ತ್ರಿವಿಕ್ರಮ್ ಅವರು ಇಬ್ರು ನಾವು ಮನ್ಸ್ ಮಾಡಿದ್ರೆ ಕ್ಯಾಪ್ಟನ್ಸಿಯನ್ನ ನಾವೇ ಸೆಲೆಕ್ಟ್ ಮಾಡ್ಬೋದು, ನಾವೇ ಮ್ಯಾನಿಪುಲೇಟ್ ಮಾಡ್ಬೋದು, ಬಿಗ್ ಬಾಸ್ ಮನೇಲಿ ನಾವಿಬ್ರು ಒಂದಾದ್ರೆ ಏನ್ ಆಗ್ಬೋದು ಅನ್ನೋ ಒಂದು ಪರಿಜ್ಞಾನ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಇಲ್ವಲ್ಲ ಅಂತ ಹೇಳಿ ಇವರೇ ಬಾಸ್ಗಳ ತರ ಆಕ್ಟಿಂಗ್ ಮಾಡಿದ್ರು. ಅದನ್ನ ನಾನು ಎಪಿಸೋಡ್ ಅಲ್ಲಿ ನೋಡುವಾಗ ಅನ್ಸಿತ್ತು ಇವ್ರಿಗೆ ಇದೆಲ್ಲ ಬೇಕಿತ್ತಂತ. ಅದನ್ನ ಅದೇ ವಿಡಿಯೋ ಪ್ಲೇ ಆಗ್ಬಿಡ್ತು, ಅಲ್ಲಿ ಪ್ಲೇ ಮಾಡಿದ್ರು ಕಿಚ್ಚ ಸುದೀಪ್ ಅವರು. ಎಲ್ಲೋ ಒಂದ್ಸರಿ ಸ್ವಲ್ಪ ಅವರಿಗೆ ಮುಜುಗರ ಆಯ್ತು, ತ್ರಿವಿಕ್ರಮ್ ಮತ್ತೆ ಮಂಜು ಅವರಿಗೆ ಮುಜುಗರ ಆಯ್ತು. ಹನುಮಂತು ಮತ್ತೆ ಧನರಾಜ್ ಅವರು, ಶೋಭಾ ಅವರು ಎಂಟ್ರಿ ಕೊಟ್ಟು ಫಸ್ಟ್ ಜಗಳ ಮಂಜಣ್ಣನ ಜೊತೆಗಾಗಿದ್ದು. ಅದು ಅರ್ಹ ಅರ್ಹರು ಮತ್ತೆ ಅನರ್ಹರು, ಶೋಭಾ ಮತ್ತೆ ರಜತ್ ಅವರ ಮಧ್ಯೆ ಯಾರು ಅರ್ಹರು ಅಂತ ಕೊಟ್ಟಾಗ ಅನರ್ಹರು ಶೋಭಾ ಅಂತ ಹೇಳಿ ಮಂಜು ಅವರು ಸೆಲೆಕ್ಟ್ ಮಾಡಿದಾಗ ಅವರಿಬ್ಬರ ಮಧ್ಯೆ ಸ್ವಲ್ಪ ವಾದ ವಿವಾದಗಳಾಗಿತ್ತು. ಆ ಟೈಮ್ನಲ್ಲಿ ಹನುಮಂತು ಮತ್ತೆ ಧನರಾಜ್ ಅವರು ನೋಡಿ ಶಾಕ್ ಆಗ್ತಾ ಇದ್ರು. ಓಕೆನಾ? ಶಾಕ್ ಆಗೋದನ್ನ ನೋಡಿ ಆಕ್ಚುಲಿ ಶಾಕ್ ಆಗ ಶಾಕ್ ಆಗಿ ಅದ್ರ ಬಗ್ಗೆ ಏನ್ ಮಾತಾಡ್ತಾಳೆಯಪ್ಪ ಅಂತೇಳಿ ಹನುಮಂತ ಅವ್ರು ಹೇಳೋದು ಅದೆಲ್ಲ ಮಜವಾಗಿತ್ತು, ಸಖತ್ ಫನ್ ಇತ್ತು. ಹನುಮಂತ ಅವ್ರು ಮಾತ್ರ ಸೇವ್ ಆದ್ರೂ ಕೂಡ ನಿನ್ನೆ ಮೋಕ್ಷಿತ್ ಅವರು ಸೇವ್ ಆದ್ರು, ಹನುಮಂತು ಅವರು ಸೇವ್ ಆದ್ರು. ಎಕ್ಸಲೆಂಟ್ ಆಗಿ ಪ್ಲೇ ಮಾಡ್ತಾ ಇರೋರು ಹನುಮಂತು ಅವರು. ಆಮೇಲೆ ಈ ಈ ಕಳೆದ ವಾರ ಪರ್ಫಾರ್ಮೆನ್ಸ್ ವೈಸ್ ಕಿಚ್ಚನ ಚಪ್ಪಾಳೆ ಮಂಜು ಅವರಿಗೆ ಹೋಗಿದೆ, ಡಿಸರ್ವಿಂಗ್ ಅನ್ಸುತ್ತೆ. ಕ್ಯಾಪ್ಟನ್ಶಿ ಮಂಜು ಅವರಿಗೆ ಹೋಗಿದೆ. ಕಿಚ್ಚನ ಚಪ್ಪಾಳೆಗೆ ಮತ್ತೆ ಕ್ಯಾಪ್ಟನ್ ಆಗ್ಲಿಕ್ಕೆ ಅರ್ಹತೆಯನ್ನ ಮಂಜು ಅವರು ಹೊಂದಿದ್ದಾರೆ. ಯಾಕೆಂದ್ರೆ ನೋ ಡೌಟ್ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಆಟದಲ್ಲಿ. ನನಗೂ ಕೂಡ ಅವರು ಆಟ ಆಡಿದ್ರಲ್ಲಿ ಆ ಒಂದು ಬಲೆ ಒಳಗಡೆಯಿಂದ ಬಾಲ್ ತಗೊಂಡ್ಬರ್ತಾರಲ್ಲ, ಜಾಲರಿ ಒಳಗಡೆಯಿಂದ ಬಾಲ್ ತಗೊಂಡ್ಬಂದು ಅವರ ಒಂದು ಜಾಗದಲ್ಲಿ ಇಡ್ತಾರಲ್ಲ, ಅದು ಮಾತ್ರ ಸಖತ್ ನೋಡೋದಕ್ಕೆ ಅವರು ಎಕ್ಸಲೆಂಟ್ ಆಗಿ ಮಾಡಿದ್ರು ಅನ್ಸುತ್ತೆ. ಯಾಕೆಂದ್ರೆ ಅಷ್ಟೊಂದು ಸ್ಪೀಡ್ ಆಗಿ ಯಾರು ಕೂಡ ಮಾಡಿರ್ಲಿಲ್ಲ. ಇದು ನಿನ್ನೆ ಎಪಿಸೋಡ್ ಪ್ರೋಮೋ ಬಗ್ಗೆ ಆಯ್ತು. ಇವಾಗ ನೆಕ್ಸ್ಟ್ ನೋಡೋದಕ್ಕೆ ಹೋದ್ರೆ ಈಗ ಇರುವಂತ ಕಂಟೆಸ್ಟೆಂಟ್ಗಳಲ್ಲಿ ವೀಕ್ ಕಂಟೆಸ್ಟೆಂಟ್ ಯಾರು ಅಂತ ನೋಡೋದಕ್ಕೆ ಹೋದ್ರೆ, ವೀಕ್ ಅನ್ನೋದಕ್ಕಿಂತ ಧನರಾಜ್ ಅವರು, ಧನರಾಜ್ ಸಾರಿ ಧನರಾಜ್ ಅಂತ ಧರ್ಮಕೀರ್ತಿ ಅವರು ಅವ್ರದ್ದೇ ಆದ ಶೈಲಿಯಲ್ಲಿ ಅವ್ರ ಕ್ಯಾರೆಕ್ಟರ್ ಹೇಗಿದೆ ಹಾಗೆ ಇದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಎಕ್ಸ್ಟ್ರಾಡಿನರಿ ಎಕ್ಸೈಟ್ಮೆಂಟ್ ಆಗೋದಾಗ್ಲಿ, ಎಕ್ಸ್ಟ್ರಾಡಿನರಿ ಬೇರೆ ವಿಚಾರ ಮಾತಾಡುವಾಗ ಮೂಗು ತೂರಿಸಿ ಮಾತಾಡುವಂತದ್ದಾಗ್ಲಿ, ಆಮೇಲೆ ಅವ್ರ ಪಾಡಿಗೆ ಅವ್ರು ಇದ್ದಾರೆ, ಅವ್ರ ಕಂಫರ್ಟ್ ಲೆವೆಲ್ ಅಲ್ಲಿ ಇದ್ದಾರೆ, ಬೇರೆ ವಿಚಾರಕ್ಕೆ ಕೈ ಹಾಕಕ್ ಹೋಗಲ್ಲ, ಏನು ಮಾತಾಡಕ್ ಹೋಗಲ್ಲ, ಈ ರೀತಿ ಕ್ಯಾರೆಕ್ಟರ್ ಅವ್ರದ್ದು. ಈ ರೀತಿ ಕ್ಯಾರೆಕ್ಟರ್ ಬಿಗ್ ಬಾಸ್ ಮನೆಯಲ್ಲಿ ಓಡಲ್ಲ, ಓಕೆನಾ. ಹಾಗಾಗಿ ಈಗ ಸ್ಪರ್ಧಿಗಳಲ್ಲಿ ಕಂಪೇರ್ ಮಾಡಿದ್ರೆ ಧರ್ಮಕೀರ್ತಿ ಅವರು ಸ್ಟ್ರಾಂಗ್ ಕಂಟೆಸ್ಟೆಂಟು. ಬಟ್ ಆದ್ರೆ ಎಲ್ಲೋ ಒಂದ್ ಕಡೆ ಕಂಪ್ಯಾರಿಸನ್ ಮಾಡಿ ನೋಡಿದಾಗ, ಓಕೆನಾ, ನಮಗೆ ಯಾವ್ದು ಬಿಗ್ ಬಾಸ್ ಮನೆಯಿಂದ ಮಾಹಿತಿ ಬಂದ್ಬಿಟ್ಟಿದೆ ಇವರೇ ಹೋಗ್ತಾರೆ ಅಂತಲ್ಲ, ನಮ್ಮ ಒಂದು ಎಕ್ಸ್ಪೆಕ್ಟೇಷನ್ ಪ್ರಕಾರ ಕಂಪೇರ್ ಮಾಡಿ ನೋಡಿದಾಗ ಧರ್ಮಕೀರ್ತಿ ಅವರು ಮನೆಗೆ ಹೋಗುವಂತ ಸಾಧ್ಯತೆ ಇದೆ ಇವತ್ತು ಇವತ್ತಿನ ಒಂದು ಎಪಿಸೋಡ್ ಅಲ್ಲಿ ನೋಡೋಣ. ಹಾಗಾಗಿ ಎಲ್ಲ ಮಾಹಿತಿ ನಿಮಗೆ ಇಷ್ಟ ಆದ್ರೆ ವಿಡಿಯೋಕ್ಕೆ ಲೈಕ್ ಮಾಡಿ. ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much for watching.